ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಈಗ ಲೋಕೇಶ್ ಅವರು ಹೇಳಿದ ವಚನವನ್ನೇ ತೆಗೆದುಕೊಳ್ಳೋಣ. ಎಲ್ಲರಿಗೂ ಚಿರಪರಿಚಿತವಾದ ವಚನ, ಆದರೆ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಬಸವಣ್ಣನವರ ಒಂದು ಅತ್ಯಂತ ಪರಿಚಿತವಾದ ವಚನ ಅದು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಬಹಳ ಅದ್ಭುತವಾದ ವಚನ ಇದು. ಬಸವಣ್ಣನವರನ್ನ ಅಂತರಂಗದಲ್ಲಿ ದ್ವೇಷಿಸುವವರು ಕೆಲವರು ಇದ್ರು. ಅಂದ್ರೆ ಈಗ ಒಂದು 50-60 ವರ್ಷಗಳ ಹಿಂದೆ ಬಸವ ತತ್ವ ಜಾರಿಗೆ ಬರಬಾರ್ದು, ಬಸವಣ್ಣ ಗುರು ಅಲ್ಲ ಅನ್ನುವಂತಹವರು, ಅವರು ಬೇರೆ ಧರ್ಮದಲ್ಲಿ ಹುಟ್ಟಿರ್ಲಿಲ್ಲ, ಇದೇ ಧರ್ಮದಲ್ಲೇ ಹುಟ್ಟಿದ್ರು. ಇನ್ನೂ ಕೆಲವರು ಇದ್ದಾರೆ, ಆ ತರದವರು ಇದ್ದಾರೆ ಇನ್ನು. ಅವ್ರಿಗೆ ಈಗ ಸ್ವಲ್ಪ ಬಸವಣ್ಣವ್ರ ತತ್ವ ಹೆಚ್ಚು ಜನ ಆಚರಣೆ ಮಾಡಕ್ ಶುರು ಮಾಡಿದ್ಮೇಲೆ, ಆಮೇಲೆ ಸರ್ಕಾರದವರು, ಹೊರಗಿನವರು, ಹೊರಗಿನ ಧರ್ಮದವರು ಬಸವ ತತ್ವಕ್ಕೆ ಹೆಚ್ಚು ಮಾನ್ಯತೆಯನ್ನು ಕೊಟ್ಟ ತಕ್ಷಣ ಈಗ ಸ್ವಲ್ಪ ಬದಲಾವಣೆ ಆಗಿದ್ದಾರೆ. ಇಲ್ಲ ಅಂತಂದ್ರೆ ಬಸವಣ್ಣನವರ ಕ್ರಾಂತಿಯನ್ನ ಕುರಿತಾಗಿ, ಬಸವಣ್ಣನವರ ಸಾಧನೆಯನ್ನ ಕುರಿತಾಗಿ ಏನೇನೋ ಬರೆಯೋದು, ಬಸವಣ್ಣವರ ಲಿಂಗೈಕ್ಯದ ವಿಷಯದಲ್ಲಿ ಏನೇನೋ ಬರೆಯೋದು, ಸುಳ್ಳು ಸುಳ್ಳು ಬರೆಯೋದೆಲ್ಲ ಮಾಡಿದ್ರು. ದೊಡ್ಡ ದೊಡ್ಡ ಗುರುಗಳನ್ನು ಅನ್ನಿಸ್ಕೊಂಡಂತವ್ರು, ವಿದ್ವಾಂಸರಂತ ಅನ್ನಿಸ್ಕೊಂಡಂತವ್ರು ಅವರು ಮಾಡಿದ್ರು ಈ ತಪ್ಪನ್ನ. ಆದ್ರೆ ಅಂಥವ್ರು ಬಹಳ ದೊಡ್ಡ ತೊಡಕು, ತೊಂದರೆ, ಶಿಕ್ಷೆಯನ್ನು ಅನುಭವಿಸಿದ್ರು ತಮ್ಮ ಜೀವನದಲ್ಲಿ. ಅವ್ರ ಹೆಸರು ಇವಾಗ ಸಮಾಜದಲ್ಲಿ ಹೆಚ್ಚು ಕಡಿಮೆ ಮಾಸಿ ಹೋಗ್ತಾ ಇದೆ ಅನ್ನೋಷ್ಟ್ರ ಮಟ್ಟಿಗೆ ಕಡಿಮೆ ಆಗ್ಬಿಟ್ಟಿದೆ. ಕಾರಣ ಏನು ಅಂದ್ರೆ, ಸತ್ಯವನ್ನ ವಿರೋಧಿಸೋದು ಸಾಂಪ್ರದಾಯಿಕ ವ್ಯವಸ್ಥೆ. ಅದು ಈಗ ಅಂತಲ್ಲ, ಯಾವತ್ತಿಗೂ. ಈ ಜಗತ್ತು ಎಂದು ಹುಟ್ಟಿದೆಯೋ ಅಥವಾ ವೈಚಾರಿಕತೆ ಎಂದು ಬಂದಿದೆಯೋ, ಭಕ್ತಿ ಶ್ರದ್ಧೆ, ನಿಜವಾದ ಭಕ್ತಿ ಶ್ರದ್ಧೆಗಳು ಎಂದು ಮಾನವನಿಗೆ ಗೊತ್ತಾಗಿದೆಯೋ ಅವತ್ತಿನಿಂದ ಇವತ್ತಿನವರೆಗೂ ಎಲ್ಲ ದೇಶದಲ್ಲೂ ಆಗಿದೆ. ಮತ್ತೆ ನಮ್ಮ ಪ್ರಕೃತಿ ಚಿಕಿತ್ಸೆ ವಿಷಯದಲ್ಲೂ ನಿಮ್ಗೊಂದು ಮಾತು ಗಮನಕ್ಕೆ ತರಬೇಕು. ವಿನ್ಸೆಂಟ್ ಪ್ರಿಸ್ನಿಜ್ ಅಂತ ಹೇಳಿ ಜರ್ಮನಿಯ ಒಬ್ಬ ರೈತ, ವಿನ್ಸೆಂಟ್ ಪ್ರಿಸ್ನಿಜ್. ಜರ್ಮನಿ ಒಂದು ವಿಶೇಷವಾದಂತಹ ದೇಶ, ಇವತ್ತಿಗೂ ಸ್ವಲ್ಪ ವಿಶೇಷನೇ ಅದು. ಭಾರತೀಯರ ತತ್ವಜ್ಞಾನವನ್ನು ಮೆಚ್ಚಿಕೊಂಡಂತಹ ಮ್ಯಾಕ್ಸ್ ಮುಲ್ಲರ್ ಅವರು ಜರ್ಮನಿಯವರು. ತುಂಬಾ ದೊಡ್ಡ ದೇಶ ಏನಲ್ಲ, ಅಂತ ತುಂಬಾ ಚಿಕ್ಕ ದೇಶನೂ ಅಲ್ಲ. ಅಂದ್ರೆ ಇಸ್ರೇಲ್ನಷ್ಟು, ಇನ್ನು ಕೆಲವು ದೇಶಗಳಿದಾವೆ, ಸಿಂಗಾಪುರದಾಗಷ್ಟು, ಅಷ್ಟು ಚಿಕ್ಕ ದೇಶ ಅಲ್ಲ. ಇನ್ನು ಅನೇಕ ದೇಶಗಳ ಹಾಗೆ ಅಂದ್ರೆ 10ನೇ ಸ್ಥಾನ, 15ನೇ ಸ್ಥಾನ, 20ನೇ ಸ್ಥಾನನೂ ಇಲ್ವೇನೋ ಅದಕ್ಕೆ ವಿಸ್ತೀರ್ಣದಲ್ಲಿ. ಆ ಜರ್ಮನಿ ದೇಶದ ಒಬ್ಬ ರೈತ ವಿನ್ಸೆಂಟ್ ಪ್ರೆಸ್ನಿಜ್ ಅಂತ ಹೇಳಿ, ಅವನಿಗೆ ಮೇಲಿಂದ ಮೇಲೆ ಕಾಯಿಲೆ ಆಗ್ತಿತ್ತು, ಜ್ವರ ಬರ್ತಿತ್ತು. ಅವನಿಗೆ ಏನು ಮೊದಲು ಮಾತ್ರೆ ತಗೊಳಕ್ ಶುರು ಮಾಡ್ದ. ಅವಾಗ ತಾನೇ ಮಾತ್ರೆಗಳ ಯುಗ ಪ್ರಾರಂಭ ಆಗಿತ್ತು, ಔಷಧಿಗಳ ಯುಗ, ಇಂಜೆಕ್ಷನ್ದೇನು ಇನ್ನೂ ಶುರು ಆಗಿತ್ತಿಲ್ಲ, ಆಗಿರ್ಬೋದು ಮೋಸ್ಟ್ ಪ್ರಾಯಶಃ ಆಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಲಸಿಕೆಗಳು ಎಲ್ಲ ಕಂಡುಹಿಡಿಯಲ್ಪಟ್ಟಿದ್ವು ಅಷ್ಟೊತ್ತಿಗಾಗ್ಲೇ. ಅವನಿಗೆ ಅದ್ರ ಬಗ್ಗೆ ಇಷ್ಟ ಇರ್ಲಿಲ್ಲ. ಹಸುಗಳನ್ನು ನೋಡ್ದ, ಅವನ ಹಸುಗಳು ಮೇಯಿಸ್ತಿದ್ದ, ಬೇರೆ ಬೇರೆ ಪ್ರಾಣಿಗಳು ಇದ್ದು, ಅವೆಲ್ಲ ಆರೋಗ್ಯವಾಗಿದ್ದು, ಆನಂದವಾಗಿದ್ದು. ಅವುಗಳಿಷ್ಟು ಆರೋಗ್ಯವಾಗಿರ್ತವೆ, ಆನಂದವಾಗಿರ್ತವೆ, ನಾವೇ ಇರಬಾರ್ದು ಅಂತ ವಿಚಾರ ಮಾಡ್ದ. ಹಿಂಗೆ ಹೊಸದು ಯಾರೇ ಸಂಶೋಧನೆ ಮಾಡೋರು ಕೂಡ ವಿರುದ್ಧವಾಗಿ ಯೋಚನೆ ಮಾಡ್ತಾರೆ, ಅವ್ರ ಪ್ರವಾಹದ ಗಂಟ ಹೋಗಲ್ಲ, ಸ್ವಲ್ಪ ವಿಶೇಷವಾಗಿ ಆಲೋಚನೆ ಮಾಡ್ತಾರೆ. ಅವನಿಗನ್ನಿಸ್ತು ಅವೆಲ್ಲ ಆರೋಗ್ಯವಾಗಿದ್ದಾವೆ, ಮನುಷ್ಯನೇ ಮಾತ್ರ ಆರೋಗ್ಯ ಕೆಡಿಸ್ಕೊಂತ ಇರೋದು, ಮನುಷ್ಯನಿಗೆ ಎಷ್ಟೊಂದು ಸಮಸ್ಯೆಗಳಿರೋದು, ಮತ್ತೆ ಸ್ವಚ್ಛ ಪರಿಸರವನ್ನ ನಿರ್ಮಾಣ ಮಾಡ್ಕೊಂಡಿರೋದ್ರಲ್ಲಿ ಮನುಷ್ಯನೇ ಮುಂದು. ಮನೆ ಕಟ್ಕೊಂಡಿದ್ದಾನೆ, ಬಟ್ಟೆ ಹಾಕೊಳ್ತಾನೆ, ಆಮೇಲಿಂದ ಏನು ಬೇಡವಾದ ಕೆಲವು ಕೂದಲುಗಳು, ಉಗುರುಗಳು ಅದನ್ನೆಲ್ಲ ತೆಗೆದುಹಾಕಿ ಅಥವಾ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ತಾನೆ, ಹಲ್ಲುಗಳನ್ನು ಉಜ್ಕೊಳ್ತಾನೆ, ಬಾಯಿ ತೊಳ್ಕೊಳ್ತಾನೆ, ಎಲ್ಲ ಆದ್ರೂ ಕೂಡ ಅವು ಬೇರೆ ಪ್ರಾಣಿಗಳು ಯಾವುದೂ ಮಾಡಲ್ಲ. ಆದ್ರೂ ಅವುಗಳ ಆರೋಗ್ಯ ಚೆನ್ನಾಗಿದೆ, ನಮ್ಮ ಆರೋಗ್ಯ ಯಾಕೆ ಚೆನ್ನಾಗಿಲ್ಲ, ನನಗೆ ಯಾಕೆ ಈ ತರ ಆಗತ್ತೆ ಅಂತ ಆಲೋಚನೆ ಮಾಡ್ದ. ಆಲೋಚನೆ ಮಾಡಿ ಗರಿಕೆ ರಸ ಕುಡಿಯೋದು, ಹಣ್ಣು ತಿನ್ನೋದು, ಹಾಲು ಕುಡಿಯೋದು. ಅವಾಗ ಹಾಲು ಬಹಳ ಚೆನ್ನಾಗಿತ್ತು, ಈಗಿನ ತರ ಹಾಲು ಕೆಟ್ಟಿರ್ಲಿಲ್ಲ. ಅದೆಲ್ಲ ಮಾಡಕ್ ಶುರು ಮಾಡಿದ ಕಾಯಿಲೆ ಹುಷಾರಾಗ್ಬಿಡ್ತು.
ಆವಾಗ ಅವನಿಗೆ ಯಾವಾಗಲೂ ಕೆಲವ್ರದ್ದು ಮೆಂಟಾಲಿಟಿ ಏನಿರುತ್ತೆ ಅಂದ್ರೆ, ಕೆಲವರ ಇಚ್ಛೆ ಮಾನಸಿಕತೆ ಏನಿರುತ್ತಪ್ಪ ಅಂದ್ರೆ, ನನಗೆ ತಿಳಿದಿದ್ದು ನನಗೆ ಒಳ್ಳೇದಾಗಿದ್ದು ಎಲ್ರಿಗೂ ಆಗ್ಬೇಕು, ನನ್ನ ಸ್ನೇಹಿತರಿಗೆ ಗೊತ್ತಾಗ್ಬೇಕು, ನಮ್ಮ ಬಂಧುಗಳಿಗೆ ಒಳ್ಳೇದಾಗ್ಬೇಕು. ಅದಕ್ಕೆ ಅವನೊಂದು ಚಿಕಿತ್ಸಾಲಯವನ್ನು ಸ್ಯಾನಿಟೋರಿಯಂ ಅಂತ ತೆಗ್ದ. ಅದ್ರ ಮೇಲೆ ಅವನೊಂದು ಬರ್ದಿದ್ದ ಏನಂದ್ರೆ, ಪೇಷಂಟ್ should have patience. ಅವನು ಬರ್ಕೊಂಡಿದ್ದ ಜರ್ಮನಿಯ ಪ್ರಾಯಶಃ ಜರ್ಮನಿ ಭಾಷೆಯಲ್ಲೇ ಬರ್ಸಿದ್ದ ಅಂತ ಕಾಣುತ್ತೆ, ಬರ್ಕೊಂಡಿದ್ ನೀನು. ಪೇಷಂಟ್ should have patience ಅಂತ ಬರ್ಕೊಂಡಿದ್ದ. ಬಂದವ್ರಿಗೆಲ್ಲ ಹೇಳಕ್ ಶುರು ಮಾಡ್ದ. ಡಾಕ್ಟರ್ಗಳೆಲ್ಲ ಅವನ ಮೇಲೆ ಕಂಪ್ಲೇಂಟ್ ಮಾಡಿ ಸರ್ಕಾರಕ್ಕೆ ಅವನ್ ಜೈಲ್ಗೆ ಹಾಕ್ಸಿದ್ರು. ಗೊತ್ತಿರ್ಲಿಲ್ಲ ನಿಮ್ಗಿದು, ಗೊತ್ತಾಯ್ತಲ್ವ? ಅದಕ್ಕೆ ಕೆಲವು ದಿವಸ ಜೈಲಲ್ಲಿ ಇದ್ದ ಅವನು. ಅಂದ್ರೆ ಅಷ್ಟು ತೊಂದರೆ ಕೊಡ್ತಿದ್ರು ಸತ್ಯ ಹೇಳಿದ್ರೆ. ಇನ್ನೂ ಗೆಲಿಲಿಯೋ ಪರಿಸ್ಥಿತಿ ಏನಾಯ್ತು, ಸಾಕ್ರಟಿಸ್ ಪರಿಸ್ಥಿತಿ ಏನಾಯ್ತು, ಯೇಸು ಕ್ರಿಸ್ತನ ಪರಿಸ್ಥಿತಿ ಏನಾಯ್ತು, ನಿಮ್ಗೆಲ್ಲ ಗೊತ್ತಿದೆ. ಅದಕ್ಕೆ ಕೆಲವರು ಬಸವಣ್ಣನವರ ಅನುಯಾಯಿಗಳು ಅನ್ನಿಸ್ಕೊಂಡಂತವರು ಕೂಡ, ಬಸವಣ್ಣನವ್ರನ್ನ ಪ್ರೀತಿಸುವವರು ಕೂಡ, ಬಸವ ತತ್ವಕ್ಕಾಗಿ ಜೀವ ಮೀಸಲಾಗಿಟ್ಟಿರೋರು ಕೂಡ, ಬಸವಣ್ಣನ ಕೊಲೆ ಆಗಿದ್ರು ಆಗಿರ್ಬೋದು ಅಂತ ಅಂದ್ಬಿಟ್ರು. ಸುಳ್ಳದು, ಬಸವಣ್ಣವ್ರ ಕೊಲೆ ಆಗಿಲ್ಲ. ಅವ್ರು ಅನ್ಕೊಂಡ್ರು ಯೇಸು ಕ್ರಿಸ್ತನ್ ತರ ಯಾಕೆ ಬಸವಣ್ಣವ್ರದ್ದು ಆಗಿರ್ಬಾರ್ದು, ಇದು ಅವಿವೇಕತನ. ಇದು ಯೇಸು ಕ್ರಿಸ್ತನ ಆಗಿದೆ ಅಂದ್ರೆ ಬಸವಣ್ಣಂದು ಆಗ್ಬೇಕು ಅನ್ನೋದು ತಪ್ಪು, ಅದು ಕಾಪಿ ಮಾಡಬಾರ್ದು ಯಾವತ್ತು. ಸಾಕ್ರಟಿಸ್ ಆಗಿದೆ ಅಂದ ಕ್ಷಣಕ್ಕೇನೆ ಸಾಕ್ರಟಿಸ್ಗೆ ಕೊಲೆ ಅಲ್ಲ, ಅವ್ರಿಗೆ ಒಳ್ಳೆ ಸಾವು ಅಂತಾನೆ ಹೇಳ್ಬೇಕು. ಯೇಸು ಕ್ರಿಸ್ತನ್ಗೆ ಹೋಲಿಕೆ ಮಾಡಿದ್ರೆ ಸಾಕ್ರಟೀಸನ ಸಾವು ಅಂದ್ರೆ ಮೊದಲೇ ಯೇಸು ಕ್ರಿಸ್ತನಿಗಿಂತ ಮುಂಚೆ ಸಾಕ್ರಟೀಸ್ ನಿಮ್ಗೆ ಗೊತ್ತಿರ್ಬೇಕು. ಯೇಸು ಕ್ರಿಸ್ತನಿಗಿಂತ ಸುಮಾರು 500, 600, 700 ವರ್ಷಗಳ ಮುಂಚೆ ಸಾಕ್ರಟೀಸ್ ಆಗಿ ಹೋಗಿರೋದು. ಅವನಿಗೆ ಹ್ಯಾಮ್ಲಾಕ್ ಅನ್ನುವಂತ ಒಂದು ವಿಷಯವನ್ನ ಕೊಡ್ತಾರೆ. ಅದು ಹಿಂಸೆ ಕೊಡ್ತಿರ್ಲಿಲ್ಲ, ಸಾಯಿಸೋದು ನೋವಿಲ್ದಂಗೆ ಸಾಯಿಸ್ತಕ್ಕಂಥ ಒಂದು ವಿಧಾನವನ್ನು ಕಂಡುಕೊಂಡಿದ್ರು. ಅದನ್ನ ಸಾಕ್ರಟೀಸ್ ಕೊಟ್ಟರು. ತುಂಬಾ ಖುಷಿಯಿಂದ ಅವನು ಆ ವಿಷವನ್ನ ಕುಡ್ದ. ಆ ಸಾವನ್ನು ಕೂಡ ಅವನು ಎಂಜಾಯ್ ಮಾಡ್ದ ಅಂತಾನೆ ಹೇಳ್ಬೇಕು. ಅದೆಲ್ಲ ರೆಕಾರ್ಡ್ ಆಗಿದೆ. ಅಂದ್ರೆ ಪ್ಲೇಟೋ ಸಾಕ್ರಟೀಸ್ನ ಶಿಷ್ಯ ಇಂಥ ಘಟನೆಗಳನ್ನೆಲ್ಲ ಲಿಪೀಕರಿಸ್ದ, ಬರೆದಿಟ್ಟ. ಅದ್ ಮುಂದೆ ಪ್ರಚಾರ ಹಾಕೊಂತ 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 ಬಂತು. ಸಾಕ್ರಟೀಸ್ ಅಂದು ಕೊಲೆ ಆಗಿದೆ, ಯೇಸು ಕ್ರಿಸ್ತನ್ ಕೊಲೆ ಆಗಿದೆ, ಗಾಂಧೀಜಿದು ಕೊಲೆ ಆಯ್ತು ಅಂದ ಕ್ಷಣಕ್ಕೇನೆ ಬಸವಣ್ಣವ್ರ ಕೊಲೆ ಆಯ್ತು ಅನ್ನೋದು ತಪ್ಪು. ಯಾಕೆಂದ್ರೆ ಅನೇಕ ಆಧಾರಗಳು ಸಿಗ್ತವೆ, ಕಾಲಜ್ಞಾನ ವಚನಗಳಿದಾವೆ. ಇವು ಯಾವುದು ಅಭ್ಯಾಸ ಮಾಡ್ಲಾರ್ದೇನೆ ಬಸವಣ್ಣವ್ರ ಕೊಲೆ ಆಯ್ತು ಅಂತ ಬರೆದ್ರು, ಕೆಲವು ದೇಶಮುಖ ಹೋಗಿ ಬರೆದ್ರು. ಆಮೇಲೆ ಕೆಲವು ಪುರಾಣಕಾರರು ಬರ್ದಿದ್ದಾರೆ ಬಸವಣ್ಣವರು ಅಂದ್ರೆ ಈ ಆಧುನಿಕರಿಗಿಂತ ಮುಂಚೆ 100-200 ವರ್ಷದ ಹಿಂದೆನು ಅವರು ಕೂಡ ಬಸವ ತತ್ವವನ್ನು ವಿರೋಧಿಸೋರು, ದ್ವೇಷಿಗಳು, ಜೊತೆಗೆ ಪರಧರ್ಮೀಯರು ಅಂತಾನು ಹೇಳ್ಬೇಕು. ಒಬ್ಬ ಯಾರೋ ಧರಣಿ ಪಂಡಿತ ಅಂತ ಬರ್ದೇನ ಅಂತ ನನಗೆ ಗೊತ್ತಿಲ್ಲ, ಅವನದು ಬಸವಣ್ಣವ್ರ ಕೊಲೆ ಆಯ್ತು ಅಂತ ಬರ್ದೇನೆ, ಜೈನ ಪಂಡಿತ ಅವನು. ಬಿಜ್ಜಳನ ಪರವಾಗಿ ನಿಂತ್ಕೊಂಡು ಬಸವಣ್ಣನಿಗೆ ಬಿಜ್ಜಳಗೆ ವಿರುದ್ಧ ತಂದಿಟ್ಟವನು ಇರ್ಬೋದು. ಬಿಜ್ಜಳ ಜೈನನೇ ಅಲ್ಲ ಅಂತ ಕೆಲವರು ಹೇಳ್ತಾರೆ. ಅವನು ಲಿಂಗ ಕಟ್ಕೊಂಡಿರ್ಲಿಲ್ಲ, ಲಿಂಗಾಯತ ಧರ್ಮಕ್ಕೆ ಬರ್ಲಿಲ್ಲ, ಆದ್ರೆ ಅವನ್ ಜೈನ ಅಲ್ಲ ಅಂತ ಕೆಲವರು ಪ್ರತಿಪಾದನೆ ಇದೆ. ಅದೇನೇ ಇರ್ಲಿ, ಈ ತರದವ್ರು ಕೆಲವರು ಬರೆದ್ರು, ಅದನ್ನು ಕೆಲವರು ಕಾಪಿ ಮಾಡಿದ್ರು ಬರೋದು. ಬಸವಣ್ಣನವರ ಈ ವಚನವನ್ನೇ ನೋಡಿದ್ರೆ, ಈಗ ನಾನೇನ್ ಹೇಳದ್ನಲ್ಲ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ತಲತಲಾಂತರಗಳಿಂದ ಭಾರತ ದೇಶದಲ್ಲಿ ವೈಚಾರಿಕತೆಯ ಕೊರತೆಯನ್ನ ನಾವು ಕಾಣ್ತೀವಿ. ಸತ್ಯ ಹೇಳ್ಬೇಕು ಅಂತಂದ್ರೆ ಅದಕ್ಕೆ ಒಬ್ಬ ಆರ್ಥರ್ ಮೈಲ್ಸ್ ಅನ್ನುವಂಥವನು ಒಂದು ಮಾತು ಹೇಳ್ತಾನೆ, whatever legend may say about Basava, the fact is fully clear, he is the first free thinker of India ಅಂತ ಹೇಳ್ತಾನೆ. He can be called Martin Luther of India ಅಂತ ಹೇಳ್ತಾನೆ. ಅಂದ್ರೆ ಪುರಾಣಗಳೇನಾದ್ರು ಹೇಳ್ಕೊಂಡು ಹೋಗ್ಲಿ, ಅವನಿಗೆ ಗೊತ್ತಿತ್ತು, ವಚನಗಳನ್ನ ಅರ್ಥ ಮಾಡ್ಕೊಂಡಿದ್ದ ಅಂತ ಕಾಣುತ್ತೆ. ಪುರಾಣಗಳು ಒಬ್ಬೊಬ್ಬರ ನಂತರ ಹೇಳಿದಿರೋದು ಗೊತ್ತಿತ್ತು ಅವನಿಗೆ ಅನ್ಸುತ್ತೆ. Whatever legend may say about Basava, legend ಅಂದ್ರೆ ಪುರಾಣಗಳು, ದಂತಕಥೆಗಳು, ಪುರಾಣಗಳು. ಕೆಲವು ಬಸವಣ್ಣನನ್ನು ತುಂಬಾ ಏರ್ಸಿದವೆ, ಅಂದ್ರೆ ಅವತಾರ ಪುರುಷ ಅಂತ ಹೇಳ್ಬಿಟ್ಟು. ಕೆಲವು ಬಸವಣ್ಣನನ್ನ ತಪ್ಪು ತಪ್ಪಾಗಿ ಚಿತ್ರಿಸಿದವೆ, ಇಲ್ಲದ ಸಂಗತಿಗಳನ್ನು ಸೇರಿಸಿದವೆ. ಅದಕ್ಕೆ ಅವನು ಹೇಳ್ತಾನೆ, whatever legend may say about Basava, ಪುರಾಣಗಳು ಏನಾರು ಹೇಳ್ಕೊಂಡು ಹೋಗ್ಲಿ, the fact is fully clear. Fact ಅಂದ್ರೆ ಸತ್ಯ, ಸತ್ಯ ವಿಷಯ, ಸತ್ಯ ಸಂಗತಿ. ಏನಪ್ಪಾ ಅಂದ್ರೆ ಬಸವಣ್ಣನೇ ಮೊಟ್ಟ ಮೊದಲ ಸ್ವತಂತ್ರ ವಿಚಾರವಾದಿ, ಫ್ರೀ ಥಿಂಕರ್ ಆಫ್ ಇಂಡಿಯಾ ಅಂತ ಕರೀತಾನೆ. ಬಾಕಿ ಅವರೆಲ್ಲರೂ ಸಂಪ್ರದಾಯದ ಬೆನ್ನ ಹತ್ತಿ ವಿಚಾರ ಮಾಡಿದ್ರು. ಹೆಣ್ಮಕ್ಳು ಕೀಳು ಅಂದ್ರು, ಹೆಣ್ಮಕ್ಳಿಗೆ ಬೇಗ ದೀಕ್ಷೆ ಕೊಡಬೇಡಿ ಅಂದ್ರು, ಹೆಣ್ಣಂತೂ ಮಾಯೆ ಅಂತ ಹೇಳಿದ್ರು, ಶೂದ್ರಗಳಂತ ಹೇಳಿದ್ರು. ಒಂದಲ್ಲ, ಅದೊಂದೇ ವಿಷಯ ಅಲ್ಲ, ಜಾತಿ ಭೇದ, ವರ್ಣಭೇದ, ವರ್ಗ ಭೇದ ನಾನೇ ಹುಟ್ಟಾಕಿದ್ದು ಅಂತ ಹೇಳಿಸಿದ್ರು. ಇದನ್ನೆಲ್ಲವನ್ನು ಬಸವಣ್ಣವರು ತೊಡೆದು ಹಾಕಿದ್ರು.
ಈ ವಚನದಲ್ಲಿ ಅವರು ತಮ್ಮ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ಹೇಳ್ದಂಗ ಹೇಳ್ಬಿಟ್ಟಿದ್ದಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ನನ್ನ ಜೀವನ ಚರಿತ್ರೆ ಅಂತ ಹೇಳ್ಕೊಂಡಿಲ್ಲ ಅವರು, ಆದರೆ ಇದು ನೇರವಾಗಿ ಬಸವಣ್ಣವರ ಜೀವನ ಚರಿತ್ರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆ ಆಯಿತು, ವಿಚಾರವೆಂಬ ಹೂವಾಯಿತು. ಇದು ಬಹಳ ಮುಖ್ಯ. ಮೊದಲು ಎಲ್ಲರೂ ಆಚಾರಕ್ಕೆ ಬೆಲೆ ಕೊಟ್ಟರು. ಭಕ್ತ ಸ್ಥಳದಲ್ಲೂ ಕೂಡ ಆಚಾರಕ್ಕೆ ಪ್ರಧಾನ ಸ್ಥಾನ ಇದೆ. ಷಡಸ್ಥಲ ಸಿದ್ಧಾಂತವನ್ನು ಹೇಳುವಾಗ ಭಕ್ತಿಗೆ ಮೊದಲು ಸ್ಥಾನ ಇದೆ, ಅದರಲ್ಲಿ ಆಚಾರವೇ ಪ್ರಧಾನ. ಆದರೆ ಬಸವಣ್ಣವರು ಆಚಾರಕ್ಕಿಂತ ಮೊದಲು ವಿಚಾರ ತಗೊಂಬಂದಿಟ್ಟಿದ್ದಾರೆ ಈ ವಚನದಲ್ಲಿ. ಮತ್ತು ಬಸವಣ್ಣವ್ರ ಜೀವನ ನಡೆದಿದ್ದು ಕೂಡ ಹಾಗೇನೆ. ಕೂಡಲ ಸಂಗಮಕ್ಕೆ ಗುರುಕುಲದಲ್ಲಿ ಸಾಧನೆಗೆ ಬರಕ್ ಮುಂಚೆ 8 ವರ್ಷದ ಬಾಲಕ ಬಸವರಸ ಅಕ್ಕನಿಗೆ ಯಾಕೆ ದೀಕ್ಷೆ ಇಲ್ಲ, ಈ ಜನಿವಾರ ಯಾರಿಗೆ ಹಾಕ್ತೀರಿ, ಇದರ ಸಂಕೇತ ಏನು ಅಂತ ಪ್ರಶ್ನೆ ಮಾಡುವಂತಹ ಧೀರನಾಗಿದ್ದ. ಇದು ಬಹಳ ವಿಶೇಷ. ಇಲ್ಲಿ ವೈಚಾರಿಕತೆ ಆರಂಭ ಆಯ್ತು. ಹಾಗಂತ ಈ ಶುಷ್ಕ ವೈಚಾರಿಕತೆ ಅಲ್ಲ, ಈ ಮೊದಲಿನವ್ರದ್ದು ಈಗಿನವ್ರದ್ದೇನು ಶುಷ್ಕ ವೈಚಾರಿಕತೆ ಇದೆ. 20ನೇ ಶತಮಾನ ಬ್ರಿಟಿಷರು ವಂಶಸ್ಥರು ಅಂತ ಕರಿಬಹುದು ಈಗಿನ ವಿದ್ವಾಂಸರುಗಳನ್ನ. ಅವ್ರಿಗೆ ಭಕ್ತಿನೇ ಇಲ್ಲ, ಭಕ್ತಿನೇ ಬೇಕಾಗಿಲ್ಲ, ಯಾವ ಲಾಂಛನಗಳು ಬೇಕಾಗಿಲ್ಲ, ವಿಭೂತಿ ಬೇಡ, ಲಿಂಗ ಬೇಡ, ಏನು ಬೇಡ. ಲಿಂಗಾಯತ ವಿದ್ವಾಂಸರಿಗೆ ಬೇಡ. ಯಾರು ಬಸವಣ್ಣವ್ರ ಬಗ್ಗೆ ಅಥೆಂಟಿಕ್ ಆಗಿ ಮಾತಾಡ್ತೀವಿ ಅನ್ನಿಸ್ಕೊಂಡ್ರು ಅವರು ಎಷ್ಟೋ ವರ್ಷಗಳ ಕಾಲ ಲಿಂಗ ಧರಿಸ್ಲಿಲ್ಲ. ಲಿಂಗಾಯತ ತಾಯಿ ತಂದೆಗಳ ಗರ್ಭದಲ್ಲಿ ಹುಟ್ಟಿದ್ರು ಕೂಡ. ಅದಕ್ಕೆ ನಾವು ತಿಳ್ಕೋಬೇಕು, ಇಲ್ಲಿ ಬಸವಣ್ಣನವರು ಮೊದಲು ವಿಚಾರ ಪ್ರಧಾನ ಧರ್ಮ, ಆಚಾರ ಪ್ರಧಾನ ಹೌದು, ಆಚಾರ ಪ್ರಧಾನ ಹೌದು, ಭಕ್ತಿ ಭಕ್ತಿ ಭಂಡಾರಿ ಅಂತ ಹೇಳಿದ್ರೆ ಬಸವಣ್ಣವ್ರಿಗೆಲ್ಲ ಸತ್ಯ. ಆದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬಸವ ಧರ್ಮದ ಕ್ರಾಂತಿ ಕಿರಣ ಉದಯ ಆಗೋದು 8ನೇ ವಯಸ್ಸಿಗೆ ಮನೆ ಬಿಡೋದ್ರ ಮೂಲಕ. ಮನೆ ಬಿಡೋದ್ರ ಮೂಲಕ ಅಂದ್ರೆ ಅದು ಯಾಕೆ ಮನೆ ಬಿಟ್ಟಿದ್ದು ಅಂದ್ರೆ, ಅಕ್ಕ ಮೊದಲು ಹುಟ್ಟಿದಾಳೆ, ಅಕ್ಕನಿಗೆ ದೀಕ್ಷೆ ಆಗ್ಬೇಕು. ಅಕ್ಕನಿಗೆ ದೀಕ್ಷೆ ಇಲ್ಲದೆ ನಾನ್ ದೀಕ್ಷೆ ತಗೊಳಲ್ಲ, ಅಕ್ಕನಿಗೆ ದೀಕ್ಷೆ ಕೊಡಕ್ ಬರಲ್ಲ, ಹಂಗ ನಾನು ತಗೊಳಲ್ಲ, ಬಿಟ್ಟು ಹೊರಟೋದ್ರು. ಅಲ್ಲಿ ವಿಚಾರ ಬರ್ತದೆ, ವಿಚಾರ ಪ್ರಧಾನ ಧರ್ಮ ಆಗತ್ತೆ. ಆದ್ರಿಂದ ಭಕ್ತಿ ಎಂಬ ಪೃಥ್ವಿ, ಪೃಥ್ವಿ ಅಂದ್ರೆ ಇಲ್ಲಿ ಸಾಧನಾ ಕ್ಷೇತ್ರ, ದೇಹ ಅಂತಾನೆ ತಗೊಳ್ಳಿಬೇಕಿದ್ರೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ದೇಹಕ್ಕೆ ಭಕ್ತಿಯೇ ಮೊದಲು. ಭಕ್ತಿ ಇಲ್ಲದ ಸಾಧನೆ ಸಾಧನೆ ಅಲ್ಲ. ಓಶೋನ ಒಂದು ಕ್ರಮವನ್ನ ನೋಡಿದ್ರೆ, ರಜನೀಶ್, ಓಶೋ ರಜನೀಶ್ ನೀವೆಲ್ಲ ಹೆಸರು ಕೇಳಿರ್ಬೋದು. ಅಲ್ಲಿ ಭಕ್ತಿಗೆ ಸ್ಥಾನವೇ ಇಲ್ಲ ಅಂತ ಹೇಳ್ಬೋದೇನಪ್ಪ. ಆದ್ರೆ ಅವರು ಭಕ್ತಿ ಬಗ್ಗೆ ಬಹಳಷ್ಟು ಸಂತರ ಬಗ್ಗೆ ಪ್ರವಚನ ಮಾಡಿದ್ದಾರೆ. ಸಂತರು, ಸಾಧು ಸಂತರ ಬಗ್ಗೆ ಪ್ರವಚನ ಮಾಡಿದ್ದಾರೆ, ಸೂಫಿ ಸಂತರ ಬಗ್ಗೆ ಪ್ರವಚನ ಮಾಡಿದ್ದಾರೆ. ಭಕ್ತಿ ಪ್ರಧಾನ ಸ್ಥಾನ ಕೊಡಕ್ ಹೋಗ್ತಾರೆ. ಆದ್ರೆ ಅವ್ರ ಜೀವನದಲ್ಲಿ ಭಕ್ತಿ ಬಗ್ಗೆ ಮೊದಲು ಸ್ಥಾನ ಕೊಡ್ಲಿಲ್ಲ, ಹೆಚ್ಚು ಕೊಡ್ಲಿಲ್ಲ. ಚಿಕ್ಕ ಹುಡುಗನಿಂದ ಒಂದ್ ರೀತಿ ತುಂಟಾಟ, ವೈಚಾರಿಕತೆ, ಅಲ್ಲಿ ಭಕ್ತಿಗೆ ಸ್ಥಾನವೇ ಇಲ್ಲ ಅಂತ ಹೇಳ್ಬೋದೇನೋ ಓಶೋ ಸಿದ್ಧಾಂತ, ನನಗೆ ಗೊತ್ತಿಲ್ಲ. ಆದ್ರೆ ಬಸವ ಸಿದ್ಧಾಂತದಲ್ಲಿ ಭಕ್ತಿ ಬಿಟ್ರೆ ಆ ಸಿದ್ಧಾಂತನೇ ಅಲ್ಲ. ಅಂದ್ರೆ ನೀವೇನೂ ಸಾಧಿಸಕ್ಕಾಗಲ್ಲ. ಗಳಿಸ್ಬೋದು, ವಿದ್ಯೆ ಗಳಿಸ್ಬೋದು, ಡಾಕ್ಟರೇಟ್ ತಗೋಬೋದು, PhD ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಭಾಷಣನು ಚೆನ್ನಾಗಿ ಮಾಡಿ ಹೌದೌದು ಅನ್ನಿಸ್ಕೊಳ್ಬೋದು. ಆದ್ರೆ ನಿಮ್ ಜೀವನದಲ್ಲಿ ಭಕ್ತಿಯ ಬೇರನ್ನ ಮಾಡಿಕೊಂಡು ಅಥವಾ ಭಕ್ತಿ ಎಂಬ ಬೀಜದಲ್ಲಿ ಭಕ್ತಿ ಎಂಬ ಪೃಥ್ವಿನೇ ಭಕ್ತಿ ಅಂತ ಹೇಳ್ತಾರೆ. ಆಧ್ಯಾತ್ಮಿಕ ಬೆಳೆಯನ್ನು ಬೆಳಿಲಿಕ್ಕೆ ಭಕ್ತಿಯೇ ಪೃಥ್ವಿ ಆಗ್ಬೇಕು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಗುರುವಿನ ಅರಿವು ಅಂತ ತಗೋಬೇಕಿಲ್ಲಿ. ದೀಕ್ಷೆನೂ ಆಗ್ಬೇಕು ಮತ್ತು ಗುರುವೆಂಬ ಬೀಜ ಅಂಕುರಿಸುವುದರ ಅರ್ಥ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರಿಗೂ ದೀಕ್ಷೆ ಆಗ್ಬೇಕು, ಗುರು ಉಪದೇಶ ಆಗ್ಲೇಬೇಕು ಅಂತ ಬಸವಣ್ಣವ್ರು ಹೇಳೋದು. ಗುರುವೆಂಬ ಬೀಜ ಅಂಕುರಿಸಿ, ಅಂಕುರ ಆಗೋದು ಮೊಳಕೆ ಹೊಡೆಯೋದು. ಭಕ್ತಿಯ ಬೀಜ ಮೊಳಕೆ ಹೊಡಿಬೇಕಾದ್ರೆ ಅಥವಾ ಅರಿವಿನ ಬೀಜ ಮೊಳಕೆ ಹೊಡಿಬೇಕಾದ್ರೆ ಅಲ್ಲಿ ಗುರು ದೀಕ್ಷೆ ಎನ್ನುವಂಥದ್ದು ಬೇಕೇ ಬೇಕು ಅನ್ನುವ ಮಾತನ್ನ ಹೇಳ್ತಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜ ಅಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು. ಲಿಂಗವೆಂಬ ಎಲೆ, ಲಿಂಗ ಅಂದ್ರೆ ಪರಮಾತ್ಮ ಅಥವಾ ಇಷ್ಟಲಿಂಗ, ಪರಮಾತ್ಮನ ಕುರುಹು, ವಿಶ್ವಾತ್ಮನ ಕುರುಹು ಇಷ್ಟಲಿಂಗ, ಅದು ಎಲೆ. ಅಂದ್ರೆ ಎಲೆ ನಿಮಗೆ ಗೊತ್ತಿರಲಿ, ಕಾಯಿ ಅಥವಾ ಹಣ್ಣಿಗೆ ಆಹಾರವನ್ನು ಒದಗಿಸೋದು ಯಾವ್ದು ಗೊತ್ತಾ ನಿಮಗೆ? ಎಲೆ. ಪತ್ರ ಹರಿತ್ತು, ಕ್ಲೋರೋಫಿಲ್ ಅಂದ್ರೆ ಸೂರ್ಯನ ಬೆಳಕನ್ನ ಹೀರಿಕೊಂಡು ಅದನ್ನ ದ್ಯುತಿ ಸಂಶ್ಲೇಷಣ ಕ್ರಿಯೆ ಒಳಪಡಿಸಿ ಸೂರ್ಯನ ಕಿರಣವನ್ನ ಆಹಾರವನ್ನಾಗಿ ಪರಿವರ್ತಿಸುವಂತಹ ಕಾರ್ಬನ್ ಅನ್ನ ಹೀರಿಕೊಂಡು ಕಾರ್ಬನ್ ಅನ್ನ ಪಿಷ್ಟವನ್ನಾಗಿ ಪರಿವರ್ತಿಸುವ ಶಕ್ತಿ ಇರೋದು ಎಲೆಗೆ. ಹಾಗೆ ನಮ್ಮ ಜೀವನಕ್ಕೆ ಆಯುಷ್ಯ, ಭವಿಷ್ಯ ಮತ್ತು ಸಕಲವನ್ನೂ ಕೊಟ್ಟ ಆ ಲಿಂಗ ಅದೇ ಎಲೆ. ಅದು ಇಷ್ಟಲಿಂಗ ರೂಪದಲ್ಲಿ ಕಟ್ಕೋಬಹುದು ನೀವು, ಲಿಂಗಾಯತರು. ಬೇರೆಯವರು ಮೂರ್ತಿ ರೂಪದಲ್ಲಿ ಕೃಷ್ಣನ ಬಗ್ಗೆ ಹಾಡು ಹೇಳಿದ್ರು, ಮೀರಾ ಭಜನ್ ಅನ್ನು ಹೇಳಿದ್ರು. ಅಲ್ಲಿ ಕೃಷ್ಣ ಪರಮಾತ್ಮನ ಹೆಸರು ಮೀರಾ ಬಾಯಿಗೆ ಅದು ಎಲೆ, ಅದೇ ಲಿಂಗ.
ಆ ಹೆಸರು ಕೇಳೋದಕ್ಕೆ ಮನಸ್ಸು ಅರಳುತ್ತೆ, ರೋಮಾಂಚನ ಆಗತ್ತೆ. ಕೃಷ್ಣನಿಗಾಗಿ ಏನ್ ಬೇಕಾದ್ರೂ ಮಾಡಕ್ ಸಿದ್ಧ. ಮತ್ತೆ ಆ ವಚನದಲ್ಲಿ ಮೀರಾಬಾಯಿ ಹೇಳೋದು, ಒಳಗಿರುವ ಕೃಷ್ಣ ಹೊರಗೆ ರೂಪ ಧರಿಸಿ ಬಾ. ಕಾಶಿಯಲ್ಲಿರೋ, ಮಥುರಾದಲ್ಲಿರೋ ಕೃಷ್ಣ ಅಂತ ಕರೆದಿಲ್ಲ, ಅಥವಾ ಇನ್ನೆಲ್ಲೋ ಗುರುವಾಯೂರಲ್ಲಿ ಇರುವಂತ ಕೃಷ್ಣ ಅಂತ ಕರೆದಿಲ್ಲ. ಒಳಗಿರುವ ಕೃಷ್ಣ ನನ್ನೊಳಗೆ ಇದೆಯಪ್ಪ. ಮಹಾದೇವಕ್ಕ ಮೀರಾಬಾಯಿಗಿಂತ ಸುಮಾರು 200 ವರ್ಷ ಮೊದಲು, 200-300 ವರ್ಷ ಮೊದಲಿರ್ಬೋದು. ಅಷ್ಟು 300-350 ವರ್ಷ ಮೊದಲು ಮಹಾದೇವಕ್ಕ. ಮಹಾದೇವಕ್ಕನಿಗೂ ಮೀರಾಬಾಯಿಗೂ ಅಷ್ಟು ಅಂತರ ಅಂದ್ರೆ ಹುಟ್ಟಿದ್ದು 15ನೇ ಶತಮಾನ ಮೀರಾಬಾಯಿದು, 14ನೇ ಶತಮಾನ ಮಹಾದೇವಿ ಅಕ್ಕ, 12ನೇ ಶತಮಾನ ಮಹಾದೇವಿ ಅಕ್ಕನ. ಆದರೂ ಮಹಾದೇವಿ ಅಕ್ಕನು ಕೂಡ ಅಷ್ಟೇ ಕೊನೆಗೆ ಹೇಳೋದು, ಮೊದಲು ಕೈಲಾಸವಾಸಿ ಶಿವನ್ ಬಗ್ಗೆ ಹೇಳಿದ್ರು ಕೂಡ ಕೊನೆಗೆ ಎನ್ನೊಳಗಿದ್ದು ತನುವಿನೊಳಗೆ ತನುವ ರೂಪ ಆಗಿ ಪಿರಲೆ ದೇವ ನೀನು, ಅಲ್ಲಿಗೆ ಬಂದ್ರು ಮಹಾದೇವಕ್ಕನು ಕೂಡ. ಅಂದ್ರೆ ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮನ ಅಂಶ ಇದ್ರೂನು ಅಲ್ಲಿ ಆ ಗುರು ಕೊಟ್ಟಂತ ರೂಪ ಏನಿದೆಯಲ್ಲ ಅದು ಎಲೆಯಾಗಿ ಕೆಲಸ ಮಾಡುತ್ತೆ. ಅದು ಇಷ್ಟಲಿಂಗ ನಮಗಿರ್ಬೋದು, ಬೇರೆಯವರಿಗೆ ಮೂರ್ತಿ ಇರ್ಬೋದು, ಮತ್ತೆ ಯಾರಿಗೋ ವಿಗ್ರಹ, ಬೇರೆ ಬೇರೆ ವಿಗ್ರಹಗಳಿರ್ಬೋದು. ಅದಕ್ಕೆ ಯಾರ ವಿಗ್ರಹವನ್ನು ತಪ್ಪು ಅನ್ಬೇಡಿ. ಕಲಬುರ್ಗಿ ಅವ್ರು ಸಾವು ತಂದ್ಕೊಂಡಿದ್ದಿಲ್ಲೇನೆ ಅಲ್ಲಿ. ಅಂದ್ರೆ ಅನಂತ ಮೂರ್ತಿದೊಂದು ವ್ಯಾಖ್ಯಾನವನ್ನ ಉಲ್ಲೇಖ ಮಾಡಿ ಮೂರ್ತಿಗಳಿಗೆ ಏನ್ ಮಾಡಿದ್ರು ಏನಾಗಲ್ಲ. ಯಾಕೇನಾಗಲ್ಲ? ಅಲ್ಲಿ ಭಯ ಶುರುವಾಗತ್ತೆ. ಅಲ್ಲಿ ಮೂರ್ತಿ ಭಂಜನೆ ಮಾಡಿದವನಿಗೂ ಕೂಡ ಅವನಿಗೆ ಮುಸಲ್ಮಾನನ ಮೂರ್ತಿ ಭಂಜನೆಯ ರೀತಿ ಬೇರೆ, ಅವನಿಗೆ ಗೊತ್ತಿದೆ. ಅವನ್ ಸಣ್ಣ ಹುಡುಗನ ಕಲ್ಸಿದ್ದಾರೆ, ದೇವ್ರ ಮೂರ್ತಿ ಅಲ್ಲ, ದೇವ್ರ ಮೂರ್ತಿ ಅಲ್ಲ, ದೇವ್ರ ಮೂರ್ತಿ ಅಲ್ಲ, ಮೊದ್ಲಿಂದ ಕಲ್ಸಿದಾರೆ ಅವನಿಗೆ. ಅಲ್ಲ ಅನ್ನೋನು ಇಲ್ಲಿಲ್ಲ, ಅವನು ಅಲ್ಲಿರೋದು, ಸ್ವರ್ಗದಲ್ಲಿರೋದು. ಈಗ ಅವರು ಮತಾಂಧತೆ ಬೆಳೆಸ್ಕೊಂಡಿದ್ದಕ್ಕೆ ಏನಾಗ್ತಾ ಇದೆ ಗೊತ್ತಾಗ್ತಾ ಇದೆ ನಿಮ್ಗೆಲ್ಲ. ಇಸ್ರೇಲ್ನವರಿಂದ ಇರಾನ್ ಅವ್ರ ಕೈ ಹೊಡೆಸ್ಕೊಳ್ಳೋದಾಗ್ಲಿ ಬೇಕಾದಷ್ಟು. ಇವಾಗ ಒಂದಲ್ಲ ಒಂದಲ್ಲ, ಬರೀ ಇರಾನ್ದೊಂದು ಕಥೆ ಅಲ್ಲ ಇದು, ಇರಾಕ್ ಕಥೆನೂ ಅದೇ, ಬೇರೆ ಬೇರೆ ಎಲ್ಲಾ ದೇಶಗಳ ಕಥೆ. ಕಡೆಗೆ ಇಸ್ಲಾಂ ಏನು ಅನ್ನುವಂಥದ್ದು ಜಗತ್ತನ್ನು ಹಾಳು ಮಾಡ್ಬೋದು ಅಥವಾ ತಾನೇ ಹಾಳಾಗ್ಬೋದು. ಇಂಥ ಸ್ಥಿತಿಗೆ ಯಾಕಪ್ಪ ಬಂತು ಅಂದ್ರೆ ಅಲ್ಲಿ ಬೇರೆ ಮೂರ್ತಿಗಳನ್ನು ಭಂಜನೆ ಮಾಡ್ಬೋದು, ತುಳಿಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೋದ್ರು ಅವ ಪರಿಸ್ಥಿತಿ ಇಂಥದ್ದು ಬಂತು. ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು, ಭಕ್ತನ ನೋವು ಅದು ಲಿಂಗದ ನೋವು. ಬಸವಣ್ಣವರು ಹೇಳ್ತಾರೆ, ಒಬ್ಬ ದೇವಿ ಮೂರ್ತಿ ಪೂಜೆ ಮಾಡ್ತಿರ್ಬೋದು ಭಕ್ತಿಯಿಂದ, ಅವನನ್ನ ನಾವು ಮೂಢನಂಬಿಕೆ, ನೀನ್ ವೈಚಾರಿಕ ಪ್ರಜ್ಞೆಯ ದೃಷ್ಟಿಯಿಂದ ದೇವಿ ಮೂರ್ತಿ ಅಲ್ಲ ಅಂತ ಹೇಳ್ಬೋದಪ್ಪ, ಆದ್ರೆ ಅವನ ಪಾಲಿಗೆ ಅವನ ಹೃದಯ ಒಕ್ಕು ನೋಡುವಂತ ನೀನ್ ಕಲ್ತ್ಕೋಬೇಕಲ್ಲ, ಅವನ ಮನಸ್ಸನ್ನ ಹೊಕ್ಕು ನೋಡುವಂತದನ್ನ ಕಲಿಬೇಕಲ್ಲ ನಾವು. ಅವನಿಗೆ ದೇವಿಲೇ ಮೂರ್ತಿ ಕಾಣ್ತಿದ್ದಾನೆ, ಗಣಪತಿಯಲ್ಲೇ ಮೂರ್ತಿ ಕಾಣ್ತಿದ್ದಾನೆ. ಆದ್ರೆ ನಾವೆಲ್ಲಿ ತಪ್ಪು ಅಂತ ಹೇಳ್ತೀವಿ ಅಂದ್ರೆ, ನೀವು ಗಣಪತಿ ಹಬ್ಬದ ಹೆಸರಲ್ಲಿ ಸಿಕ್ಕಾಪಟ್ಟೆ ಮಣ್ಣಿನ ಗಣಪತಿ ಮಾಡಿ ಭಕ್ತಿ ಇಲ್ಲದೆ ಕೂಗಾಡಿ DJ ಹಾಕೊಂಡು ಕುಣಿದು, ಆವಾಗ ನಾವು ನಿಮ್ ಗಣಪತಿಗೆಲ್ಲ ಬೈತಾ ಇರೋದು, ನೀವು ಮಾಡ್ತಕ್ಕಂಥ ನೀಚ ಕೃತ್ಯಕ್ಕೆ ಬೈತಾ ಇರೋದು. ದೇವರ ಹೆಸರಲ್ಲಿ ಗಲಾಟೆ ಮಾಡ್ಕೊಂಡು ನಿಮ್ ಶರೀರ ಹಾಳು ಮಾಡ್ಕೊಂಡು ದುಡ್ಡು ಹಾಳು ಮಾಡ್ಕೊಂಡು ಆಮೇಲಿಂದ ಇದಕ್ ನಾವು ಬೈತಾ ಇದೀವಿ, ಅಥವಾ ಬೈತಾ ಇರೋದು ಅಲ್ಲ, ಬೈಯಕ್ ನಾವ್ಯಾರು, ಅದು ಸರಿಯಲ್ಲ ಅಂತ ವಿಮರ್ಶೆ ಮಾಡ್ತಾ ಇದ್ದೀವಿ. ಹಂಗೂ ಮಾಡ್ಕೊಂಡು ಹೋಗ್ತೀವಿ, ಹಾಳಾಗೋಗ್ರಿ ಅಂತೀವಿ ಅಷ್ಟೇ, ಮಾಡ್ಕೊಳ್ಳಿ ಅಂತೀವಿ, ಬೇಡ ಅಂದವ್ರು ಯಾರು? ಗಣಪತಿ ಪೂಜೆ ನಮ್ಮ ಹಿರಿಯರು ಹಂಗ್ ಮಾಡಿಲ್ಲ, ಬಾಲಗಂಗಾಧರ ತಿಲಕರು ಹಾಗ್ ಮಾಡಿಲ್ಲ. ಅವರು ಬ್ರಿಟಿಷರ ವಿರುದ್ಧ ಸಂಘಟನೆ ಮಾಡಕ್ ಗಣಪತಿ ಅಂತ ತಗೊಂಡ್ರು, ಗಣಪತಿ ಪೂಜೆ ಅಂತ ತಗೊಂಡ್ರು, ಒಳ್ಳೇದೇ ಮಾಡಿದ್ರು ಅವರು. ಆದ್ರೆ ಬಾಲಗಂಗಾಧರ ತಿಲಕರನ್ನ ಎಷ್ಟೋ ಜನ ವಿರೋಧಿಸಿದ್ರು, ಏನೆಲ್ಲ ಮಾಡಿದ್ರು. ಅದೇನೇ ಇರ್ಲಿ, ಯಾರ ಮೂರ್ತಿಗೂ ಕೂಡ ನೀವು ನಿಂದಿಸ್ಬೇಡಿ. ಭಕ್ತನನ್ನ ನಿಂದಿಸೋದೇ ಮೊದಲು ತಪ್ಪು. ಅವನೇನಾರು ಮಾಡ್ಕೊಳ್ಳಿ, ಅವನ ಹೃದಯಕ್ಕೆ ನೋವು ಮಾಡಿದ್ರೆ ನೀವು ಮಾಡೋ ಸಾಧನೆ, ನೀವು ಮಾಡೋ ಪೂಜೆ ವ್ಯರ್ಥ. ಯಾಕಂದ್ರೆ ಅವನು ಶುದ್ಧವಾದ ಭಕ್ತಿ ಇತ್ತಂದ್ರೆ, ಈ ಪ್ರಯಾಗರಾಜಕ್ಕೆ ಹೋಗಿ ಮುಳುಗ್ ಬಂದ್ ಭಕ್ತರ ಕತೆ ಬೇರೆ. ಅದರಲ್ಲೂ ಯಾರೊಬ್ರು ಶುದ್ಧ ಭಕ್ತರು ಇರ್ಬೋದು, ಕೋಟಿಗೊಬ್ರು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅಲ್ಲಿ ಪರಿಸರ ಕೆಡಿಸಿದ್ರು, ಆಮೇಲೆ ಕಾಲ್ ತೊಳ್ಕೊ ಜೀವ ಹೋದವು, ಆಮೇಲಿಂದ ಅದು ಬೇರೆ ಮಾತು, ಅದನ್ನ ಮುಂದ್ ತಗೊಳ್ಳೋಣ. ಆದ್ರೆ ಭಕ್ತರ ವಿಷಯ ಬಂದಾಗ ನಾವು ಮುಸಲ್ಮಾನ್ ರೀತಿಯಲ್ಲೋ ಕ್ರಿಶ್ಚಿಯನ್ ರೀತಿಯಲ್ಲೋ ನಮ್ಮ ಭಾರತೀಯ ಸಂಸ್ಕೃತಿಯ ಭಕ್ತಿ ಪರಂಪರೆಗಳನ್ನ ನಾವು ಧಿಕ್ಕರಿಸಬಾರ್ದು, ನಾವು ಅವ್ರಿಗೆ ನೋವು ಮಾಡಬಾರ್ದು. ನೀವು ಲಿಂಗ ಪೂಜೆ, ನಾವು ಲಿಂಗ ಪೂಜೆ ಮಾಡ್ಕೊಳ್ಳೋಣ, ಲಿಂಗ ಪೂಜೆ ಮಾಡ್ಕೊಳ್ಳೋದು ತಪ್ಪಲ್ಲ, ಲಿಂಗ ಪೂಜೆ ಮಾಡ್ಕೊಳ್ಳಿ, ಲಿಂಗ ದೀಕ್ಷೆ ತಗೊಳ್ಳಿ. ಅದು ಎಲೆ. ನಮಗೆ ಲಿಂಗ ಹೇಗೆ ಎಲೆಯೋ, ನಮಗೆ ಶಕ್ತಿ ಕೊಡ್ಲಿಕ್ಕೆ ನಮಗೆ ಲಿಂಗ ಪೂಜೆ ಹೇಗೆ ಎಲೆಯಾಗಿ ಕೆಲಸ ಮಾಡುತ್ತೆ, ಲಿಂಗವೆಂಬ ಎಲೆ ಆಯ್ತು, ಹಾಗೆ ಪರರಿಗೆ ಬೇರೆಯವರಿಗೆ ಅದು ಮೂರ್ತಿ ಅಲ್ಲಿ ಎಲೆಯಾಗಿ ಕೆಲಸ ಮಾಡುತ್ತೆ. ಅವನಿಗೂ ಭಕ್ತಿ ಎಂಬ ಪೃಥ್ವಿ, ಗುರು ಎಂಬ ಬೀಜ ಅಂಕುರಿಸಬಹುದು, ಲಿಂಗವೆಂಬ ಎಲೆ ಆ ಮೂರ್ತಿ ಎಲೆಯಾಗಿ ಕೆಲಸ ಮಾಡ್ಬೋದು. ವಿಚಾರ ಪ್ರಜ್ಞೆ ಅವನು ಬೆಳೆಸ್ಕೊಳ್ಳದೆ ಹೋದ್ರೆ ಅವನಿಗೆ ನುಕ್ಸಾನ್. ವೈಚಾರಿಕತೆಯನ್ನ ಬೆಳೆಸ್ಕೊಳ್ಳದೆ ಹೋದ್ರೆ ಭಕ್ತನಿಗೆ ನುಕ್ಸಾನ್. ಅವನು ಜನ್ಮ ಜನ್ಮಕ್ಕೆ ಮತ್ತೆ ಹುಟ್ಟು ಬರ್ಬೋದು, ನಾನು ಹುಟ್ಟು ಬರ್ತೀನಿ ಅಂತಾನೆ, ಅದು ಏನು ಮಾಡಕ್ಕಾಗಲ್ಲ. ಆದ್ರೆ ನಮ್ಮ ಧರ್ಮದಲ್ಲಿ ಬಸವಣ್ಣನವರ ಪಥದಲ್ಲಿ ವೈಚಾರಿಕತೆ ಬೇಕು, ಮೂಢನಂಬಿಕೆಗಳ ಆಸ್ಪದ ಇಲ್ಲ. ನಾವು ಪ್ರಯಾಗರಾಜಕ್ಕೆ ಹೋಗಿ ಮುಳುಗ್ ಬಂದು ಧನ್ಯರಾದ್ವಿ ಅಂತ ನಾವು ಅನ್ಕೊಳ್ಳಲ್ಲ. ಮೋದಿನೇ ಮುಳುಗ್ಲಿ, ಇನ್ನು ವಿಶ್ವದವ್ರದ್ದು ಎಲ್ಲನೂ ಕರ್ಕೊಂಡ್ ಬಂದ್ ಮುಳುಗ್ಸರಿ, ನಮಗ್ ಗೊತ್ತಿಲ್ಲ. ವಿಶ್ವಸಂಸ್ಥೆ ಕಾರ್ಯದರ್ಶಿನೂ ಕರ್ಕೊಂಡ್ ಬಂದ್ ಮುಳುಗ್ಸರಿ, ನಾವೇನ್ ಬೇಡ ಅನ್ನಲ್ಲ. ಆ ಪರಿಸರ ಕೆಡಿಸ್ಕೊಂಡು ಆ ನೀರು ಕುಡಿಯೋದಕ್ಕೆ ಸ್ನಾನ ಮಾಡೋಕ್ಕೂ ಯೋಗ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಮಾಡ್ಕೊಳ್ಳಿ, ಆದ್ರೆ ನಾವು ಬರಲ್ಲ.
ಅಥವಾ ನಾವು ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ಲಿಲ್ವ? ನಾನು ಚಾರ್ಧಾಮ್ ಯಾತ್ರೆ ಮಾಡಿದೀನಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದೀನಿ, ತಂಡಿಯಲ್ಲಿ ಸ್ನಾನ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಹಾಗೆ ಆದ್ರೆ ಗಂಗಾ ನದಿಯಲ್ಲಿ ಮುಳುಗಿ ಪಾಪ ಕಳ್ಕೊಳಕ್ಕಲ್ಲ ನಾನು ಹೋಗಿದ್ದು. ಚಾರ್ಧಾಮ್ ಯಾತ್ರೆ ಮಾಡಿ ಪುಣ್ಯ ಸಂಪಾದನೆ ಮಾಡ್ಕೊಂಡ್ ಬರಕ್ಕಲ್ಲ ನಾನು ಹೋಗಿದ್ದು. ಹೋಗಿ ಆಚೆ ಹೋಗಿ, ಅದು ರೆಕಾರ್ಡ್ ಆಗುತ್ತೆ, ತಿಳ್ಕೊಬೇಕು ನೀವು. ಆಮೇಲೆ ನಾನು ಚಾರ್ಧಾಮ್ ಯಾತ್ರೆ ಮಾಡಿದ್ದಾಗ್ಲಿ, ನಾನು ಮಥುರಾಕ್ ಹೋಗಿ ಬಂದಿದ್ದೀನಿ, ಕಾಶಿಗೆ ಹೋಗಿ ಬಂದಿದ್ದೀನಿ. ನನ್ನ ಸ್ನೇಹಿತರಿಗೋಸ್ಕರ ಇರ್ಬೋದು, ನನ್ನ ಆತ್ಮೀಯರಿಗೋಸ್ಕರ ಇರ್ಬೋದು, ನನ್ಗೇನ್ ಕಾಣಿಸಲ್ಲ, ಅದ್ ಯಾವ್ದು ಕಾಣಿಸಲ್ಲ. ಸಿಕ್ಕಿಂಗೂ ಹೋಗಿ ಬಂದಿದ್ದೀನಿ, ಸಿಕ್ಕಿಂ ಟೂರ್ ಮಾಡಿ ಬಂದಿದ್ದೀವಿ 10 ದಿವಸ. ಬೌದ್ಧರ ಆ ಪದ್ಧತಿ, ಅಲ್ಲಿ ಇರ್ತಕ್ಕಂಥ ಮೂಢನಂಬಿಕೆಗಳನ್ನು ನೋಡ್ಕೊಂಡ್ ಬಂದಿದ್ದೀವಿ. ನೀವ್ ಹೆಂಗ್ ಮುಳುಗಿ ಪಾವನ ಆದ್ವಿ ಅಂತೀರಲ್ಲ ಹಿಂದೂ ಸಂಸ್ಕೃತಿಯಲ್ಲಿ, ಅವ್ರ ಹಿಂಗ್ ತಿರುಗಿಸ್ಬಿಟ್ಟು ಆ ಸಪ್ತ ಸೂತ್ರಗಳಿದಾವೆ ಬುದ್ಧನವು, ಆ ಅಷ್ಟ ಸೂತ್ರಗಳೇನೋ ಇದಾವೆ, ತಿರುಗಿಸೋ ಪದ್ಧತಿ ಇಟ್ಕೊಂಡಿದ್ದಾರೆ. ತಿರುಗಿಸಿದ್ರು ಪುಣ್ಯ ಬರುತ್ತಂತೆ, ಅದು ಮೂಢನಂಬಿಕೆನೆ, ಅದು ಮೂಢನಂಬಿಕೆ. ನೋಡಿದೀವಿ ಅದನ್ನು ಕೂಡ ಸಿಕ್ಕಿಂನಲ್ಲಿ. ಆದ್ರೆ ವೈಚಾರಿಕ ಪ್ರಜ್ಞೆ ಏನ್ ಹೇಳತ್ತಪ್ಪ ಅಂದ್ರೆ, ಜೀವಿಗಳಲ್ಲಿ ದೇವ್ರು ಕಾಣ್ರಿ. ಅಥವಾ ಎಲ್ಲೋ ಮುಳುಗ್ ಬರಕ್ಕಿಂತ ನಿಮ್ ಮಳೆ ನೀರು ಸಂಗ್ರಹ ಮಾಡ್ಕೊಳ್ರಪ್ಪ, ಟ್ಯಾಂಕ್ ಕಟ್ಸ್ಕೊಳ್ಳಿ. ನೀವು ಗಂಗಾ ನದಿಗಿಂತ ಶ್ರೇಷ್ಠವಾದ ನೀರು ಇಲ್ಲೇ ತಂದು ಹಾಕ್ತಾನಲ್ಲ ಪರಮಾತ್ಮ ಮಳೆ ವ್ಯವಸ್ಥೆಯಲ್ಲಿ. ಇದು ವೈಚಾರಿಕತೆ. ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು. ಆವಾಗ ಸದಾಚಾರ ಅನ್ನುವಂಥದ್ದು ಗೊತ್ತಾಗುತ್ತೆ. ಸದಾಚಾರ ಅನ್ನುವಂಥ ಕಾಯಿ ಉದ್ಭವ ಆಗುತ್ತೆ. ಸದಾಚಾರ, ಆಚಾರವೆಂಬ ಕಾಯ, ನಿಷ್ಪತ್ತಿ ಎಂಬ ಹಣ್ಣಾಯ್ತು. ಸದಾಚಾರ ನಿಷ್ಪತ್ತಿಯನ್ನು ಹಣ್ಣಾಗತ್ತೆ. ಅಂದ್ರೆ ಪರಿಪೂರ್ಣತೆಯನ್ನು ಸಾಧಿಸ್ತಾನೆ, ಆತ್ಮಜಾಗೃತಿಯನ್ನು ಮೂಡಿಸ್ಕೊಳ್ತಾನೆ. ನಿಷ್ಪತ್ತಿ ಎಂಬ ಹಣ್ಣಾಯ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಎಲ್ಲಿ ಸದಾಚಾರ ಇರ್ತದೋ ಅಲ್ಲಿ ಆತ್ಮ ನಿಷ್ಪತ್ತಿ ಆಗತ್ತೆ, ಆತ್ಮ ಸಮೃದ್ಧವಾಗತ್ತೆ, ಆತ್ಮ ಜಾಗೃತಿ ಉಂಟಾಗತ್ತೆ. ಆತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಆವಾಗ ಪರಮಾತ್ಮ ಎಲ್ಲರನ್ನೂ ತನ್ನಲ್ಲಿ ಇಂಬಿಟ್ಕೊಳ್ತಾನೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.